ದುಡ್ಡು ಇಂಪಾರ್ಟೆಂಟು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಪೀಸ್ ಆಫ್ ಮೈಂಡ್ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ.
ಅಲ್ಲ.
ಆಡು ಸಾಂಗ್ ಆಡು. ಏನೋ ಇಮಾಮ್ ಅಮಾಮ್ ಅಂತ ಏನೋ ಹೇಳ್ತಿದ್ದಲ್ಲ, ಕಲ್ ತಿಂತಾರ ಸ್ನ್ಯಾಕ್ಸಲ್ಲಿ, ಅದಕ್ಕೆ ಮುಗ್ದೋಗುತ್ತೇನೋ.
ನಿಮ್ಗೆ
ಶೂ ತಂದಿದ್ದೀನಿ ಇವತ್ತು. ಸೊ ಈ ಡಿಸೈನ್ ತುಂಬಾ ಚೆನ್ನಾಗಿ ಅನಿಸ್ತು. Hi friends, welcome to my YouTube channel. ನಾನು ನಿಮ್ಮ ವಿಜಯ್. ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ಸೊ ದೀಪಾವಳಿ ಹಬ್ಬ ಆಗಿದ ತಕ್ಷಣವೇ ಕೆಲಸ ಸ್ಟಾರ್ಟು. ಅದಾದಮೇಲೆ ಅಂತೂ ಸೀರಿಯಸ್ಲಿ ಟೂ ಡೇಸ್ ಕಲೀಗ್ಸ್ ಯಾರೂ ಇರಲಿಲ್ಲ ಆಫೀಸಲ್ಲಿ. ಅದು ಒಬ್ಬನೇ ಹೇಗೆ ನಾನು ಫಸ್ಟ್ ಟೈಮ್ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಒಬ್ಬನೇ ಹೋಗ್ಬಿಟ್ಟು ತಿಂಡಿ ಮಾಡಿದ್ದೀನಿ, ಕಾಫಿ ಕುಡ್ದಿದ್ದೀನಿ, ಊಟ ಮಾಡಿದ್ದೀನಿ. ಸೊ ಟೂ ಡೇಸ್ ಕಂಟಿನ್ಯೂಯಸ್ಸು ಒಬ್ಬರೂ ಇಲ್ಲ. ಮೈಂಡ್ ಸೀರಿಯಸ್ಲಿ ಹೆಂಗಾಗಿತ್ತು ಅಂದರೆ ಯಾವುದೋ ಒಂದು ಜೈಲಲ್ಲಿ ಇದ್ದಂಗಿತ್ತು ನನಗೆ.
ಟೆನ್ ಚಿಲ್ಡ್ರನ್ಸು ಇಲ್ವೇ ಇಲ್ಲ. ಬನ್ನಿ, ಟೆನ್ ಚಿಲ್ಡ್ರನ್ಸು ಬಂದೇ ಇಲ್ಲ.
ಬಂದಿಲ್ವಾ ಇನ್ನೂ? ಮೋಸ್ಟ್ಲಿ ಅವರು ಸ ಮಂಡೇಯಿಂದನೇ ಬರೋದು ಎಲ್ಲ. ಕಲೀಗ್ಸ್ ಎಲ್ಲ ಆಲ್ಮೋಸ್ಟ್ ಬೇರೆ ಸ್ಟೇಟಲ್ಲಿ ಇರ್ತಾರೆ ಮತ್ತು ಸಿಟಿಲಲ್ಲಿ ಇರ್ತಾರೆ. ಅದಕ್ಕೆ ಒಂದು ವಾರ ಹತ್ತು ದಿನ ಈ ದೀಪಾವಳಿಗೆ ಹೋಗಿರ್ತಾರೆ. ಅವ್ರ ಮನೆಯಿಂದ ಸ್ಪೆಷಲ್ ಏನಾದ್ರು ತರ್ತಾರಾ, ಲೈಕ್ ಸ್ವೀಟ್ಸ್ ಇರ್ಬೋದು, ಇಲ್ಲಾಂದರೆ ಏನಾದರೂ ಮಿಕ್ಸ್ಚರ್ ಇರ್ಬೋದು, ಅವ್ರ ಕಡೆ ಸ್ಪೆಷಲ್ ಇರುತ್ತೆ, ಆ ಥರ ಏನಾದ್ರು ತಂದು ಕೊಡ್ತಾರಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತಂದು ಕೊಟ್ಟರೆ ಪ್ಲೀಸ್ ಕಮೆಂಟ್ ಮಾಡಿ, ತಂದು ಕೊಟ್ಟಿಲ್ಲ ಅಂದರೂ ಕಮೆಂಟ್ ಮಾಡಿ. ಫ್ರೈಡ್ ರೈಸ್ ನಿನ್ಗೆ? ಫ್ರೈಡ್ ರೈಸ್ ಫ್ರೈಡ್ ರೈಸು ಮತ್ತು ಮಶ್ರೂಮ್ ಪೆಪ್ಪರ್ ಡ್ರೈಯೋ ಇಲ್ಲಾಂದರೆ ಮಶ್ರೂಮ್ ಮಂಚೂರಿ ಏನಾದರೂ ತೊಗೊಬರೋಕ್ಕೆ ಹೋಗ್ತಾಯಿದ್ದೀವಿ.
ಹಂಡ್ರೆಡ್.
ಸೊ ಅದು ಕೊಟ್ಬಿಡಲ್ಲ, ಅಲ್ಲಿ ಕೊಡು, ಬಿಲ್ ಕೊಡು. ಓಕೆ ಹಾಂ ನೋಡಿ,
ತುಂಬಾ ಬಿಸಿ ಇಲ್ಲಿಕ್ಲ.
ಒಬ್ಬ ಹೆವಿ ಚಳಿ ಇದೆ ಅಲ್ಲ ಸಂಜು?
ಹ್ಮ್ ಇಲ್ಲಿಕ್ಲ
ಇಡು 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 ಬಿಡು ಜರ್. ಟೂ ಡೇಸಿಂದ ಸಿಕ್ಕಾಪಟ್ಟೆ ಚಳಿ.
ಬಡಿ ಚಳಿ,
ದೀಪಾವಳಿ ಆಗಿದ ತಕ್ಷಣ ಮಳೆನೂ ಬಂದಿದೆ.
ರೋಡೆಲ್ಲ ಗಲೀಜಾಗ್ತಾ ಇದೆ.
ಹ್ಞೂ ಹೊಡಿಯೋದೆಲ್ಲ ಇಟ್ಕೋಬಾರ್ದು. ಇವಾಗ ನಿನ್ಗೇನು ಸಿಗಲ್ಲ, ಎಲ್ಲ ನಾನೇ ತಿನ್ನೋದಿದು. ಇನ್ನೇನು ಗೈಸ್, ಸ್ಕೆಚರ್ ಶೂ ತಂದಿದ್ದೀನಿ ಇವತ್ತು. ಸೊ ಈ ಡಿಸೈನ್ ತುಂಬಾ ಚೆನ್ನಾಗಿ ಅನಿಸ್ತು. ಸೊ ಪ್ರತಿ ಟೈಮ್ ನಾನು ತೊಗೋಬೇಕು ತೊಗೋಬೇಕು ಅಂತಿದ್ದೆ, ಬಟ್ ಈ ಸತಿ ತುಂಬ ಚೆನ್ನಾಗಿರೋದು ಸಿಕ್ತು. ಗೈಸ್, ಈ ಶೂ ಎಷ್ಟಿರತ್ತಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ ಈ ಶೂ ಪ್ರೈಸ್ ಏನು ಅಂತ ಮತ್ತು ಆಫರ್ ಏನು ಸಿಕ್ತು ಅಂತ. ಸೊ ಮಿನಿಮಮ್ ಒಂದು ಇಪ್ಪತ್ತು ಜನ ಆದರೂ ಕಮೆಂಟ್ ಮಾಡಿದ್ರೆ ನಾನು ಆ್ಯಕ್ಚುಲಿ ಎಷ್ಟು ಆಫರ್ ಸಿಕ್ತು, ಎಷ್ಟು ಎಲ್ಲಿ ತೊಗೊಂಡೆ ಮತ್ತು ಎಷ್ಟು ಆ್ಯಕ್ಚುಲಿ ಕೊಟ್ಟೆ ಅನ್ನೋದು ನಿಮಗೆ ತಿಳಿಸ್ತೀನಿ. ನೋಡಿ, ಈ ಥರ ನಿನಗೂ ಆಗುತ್ತೆ ಇವಾಗ. ಮಧ್ಯದಲ್ಲಿ ಫುಲ್ಲು ಗ್ಯಾಪು, ಇಲ್ಲಿ ಇಲ್ಲಿ ಗ್ಯಾಪು, ಫುಲ್ ಅಜ್ಜಿ.
ಸ್ನ್ಯಾಕ್ಸ್ ಟೈಮಲ್ಲಿ ಊಟ ಮಾಡುವಾಗ
ಹ್ಞೂ ಸ್ನ್ಯಾಕ್ಸ್ ಟೈಮಲ್ಲಿ ಊಟ ಮಾಡುವಾಗ, ವಾ, ಫಸ್ಟ್ ಟೈಮ್ ನಾನು ಕೇಳ್ತಿರೋದು, ಸ್ನ್ಯಾಕ್ಸ್ ಟೈಮಲ್ಲಿ ಊಟ ಮಾಡ್ತಾರೆ.
ಹ್ಮ್
ಹಾಂ, ಆಮೇಲೆ
ಇದು ಸ್ನ್ಯಾಕ್ಸ್ ಲಂಚ್.
ಸ್ನ್ಯಾಕ್ಸು ಲಂಚ್ ಎರಡು. ಹಾಂ
ಆಮೇಲೆ ಗೊತ್ತಾ, ಸ್ನ್ಯಾಕ್ಸ್ ತಿನ್ನೋ ಬಗ್ಗೆ ಇದು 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 ಹಲ್ಲೆ ಮುರ್ದೋಗುತ್ತೆ.
ಹ್ಞೂ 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 ಮುರಿದೋಗತ್ತಾ?
ಹ್ಮ್.
ಕಲ್ಲು ತಿಂತಾರ ಸ್ನ್ಯಾಕ್ಸಲ್ಲಿ, ಅದಕ್ಕೆ ಮುರಿದೋಗುತ್ತೇನೋ.
ಏ, ಅದೇ ತಿಂತಾರ ನಿಮ್ಗೆ? ನೀವೇ ತಿನ್ಬಿಡಿ.
ಅಯ್ಯೋ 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 ಬಿಡ್ರಪ್ಪ, ಆಯ್ತು ಆಯ್ತು, ಓಕೆ ಓಕೆ ಓಕೆ. ಪೆನ್ಸಿಲ್ ಬಿಸಾಕ್ದೆ. ಅಯ್ಯೋ
ನಿಮ್ಗೆ
ಏಯ್ ಏಯ್ ಹೊಡಿತೀನಿ,
ನಿಮ್ಗೆ ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ
ಎಲ್ಲ ರೆಕಾರ್ಡ್ ಆಗೋದು. ಬೆಳ್ಳುಳ್ಳಿ ಏನು ಬೆಳ್ಳುಳ್ಳಿ?
ಈರುಳ್ಳಿ
ಸುಮ್ಮನೆ ಇರು, ಕೈನಾರು ಆಗತ್ತೆ.
ಅಲ್ಲ.
ಆಡು ಸಾಂಗ್ ಆಡು. ಏನೋ ನಿಮಾಮ್ ಅಮಾಮ್ ಅಂತ ಏನೋ ಹೇಳ್ತಿದ್ದಲ್ಲ.
Two thousand years later.
Guys, ಇನ್ನೂ ಯಾರೂ ಕೂಡ ಎದ್ದಿಲ್ಲ. ಬೆಳಿಗ್ಗೆ ಆರು ಕಾಲ ಆಗಿದೆ. ಸೊ ಟೀ ಕುಡಿಯೋಕೆ ಹೋಗ್ತಾ ಇದ್ದೀನಿ. ಇವತ್ತು ಜಿಮ್ ಕೂಡ ಹೋಗಿಲ್ಲ. ಚಳಿ ಹೆವಿ ಇದೆ ಇವತ್ತು. ಗೈಸ್, ಇವಾಗ ಜಾಬ್ ಮಾರ್ಕೆಟ್ ಹೇಗಿದೆ ಅಂದರೆ ತುಂಬಾ ಮಿಕ್ಸ್ಡ್ ವರ್ಷನ್ ಇದೆ. ಸೊ ಹೇಗೆ ನಡೀತಿದೆ ಅಂತ ಹೇಳೋಕ್ಕೆ ಆಗ್ತಿಲ್ಲ, ಮತ್ತು ಪ್ರಿಡಿಕ್ಷನ್ ಕೂಡ ಮಾಡೋಕ್ಕಾಗ್ತಿಲ್ಲ. ಕೆಲವು ಟೈಮು ಜಾಬ್ ಓಪನಿಂಗ್ಸ್ ತುಂಬ ಇರುತ್ತೆ, ಕೆಲವು ಟೈಮ್ ಜಾಬೇ ಇರೋಲ್ಲ. ಸೊ ಜಾಬ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸೊ ಒಂದು ಮಾತು ಹೇಳ್ತೀನಿ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಸ್ವಿಚ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಸ್ಟೆಬಿಲಿಟಿ ಇರಬೇಕು ಮತ್ತು ಸ್ವಲ್ಪ ಪೀಸ್ ಆಫ್ ಮೈಂಡ್ ಇರಬೇಕು. ಅಂಥ ಕಡೆ ಹೋಗಿ, ತುಂಬ ಚೆನ್ನಾಗಿರೋ ಕಡೆ ಹೋಗೋದಿದ್ರೆ ಹೋಗಿ, ಇಲ್ಲಾಂದರೆ ಲೈಫು ಒಂಥರ ಹೆಲ್ಲಾಗ್ಬಿಡುತ್ತೆ. ಸೊ ನಾನು ಆಲ್ರೆಡಿ ಈ ಥರ ಎಕ್ಸ್ಪೀರಿಯೆನ್ಸ್ ನೋಡಿದ್ದೀನಿ. ಇವಾಗ ಎಷ್ಟೊಂದು ಜನ ಫೇಸ್ ಕೂಡ ಮಾಡ್ತಿದ್ದಾರೆ. ದುಡ್ಡು ಇಂಪಾರ್ಟೆಂಟು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಪೀಸ್ ಆಫ್ ಮೈಂಡ್ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಬೇರೆಯವ್ರು ನೂರು ಹೇಳ್ಬೋದು, ಬಟ್ ನೀವೇನು ಮಾಡಬೇಕಂತ ನಿಮಗೂ ಒಬ್ರಿಗೆ ಗೊತ್ತಿರುತ್ತೆ. ಸೊ ಇನ್ಫ್ಲುಯೆನ್ಸ್ ಆಗಿಬಿಟ್ಟು ಏನು ಡಿಸಿಷನ್ ತೊಗೊಳಕ್ಕೆ ಹೋಗ್ಬಿಡಿ. ಅದು ರೈಟ್ ಆದರೆ ಓಕೆ, ಆದರೆ ರಾಂಗ್ ಆದರೆ ಒಂದು ತುಂಬಾ ನೀವು ಸಫರ್ ಪಡ್ತೀರ. Please be careful. Guys, ಇವಾಗ ಫಂಕ್ಷನ್ಗೆ ಹೋಗೋಕೆ ರೆಡಿ ಆಗಿದ್ದೀವಿ. ಸೊ ನಿನ್ನೆ ಹೋಗ್ಬೇಕಾಯ್ತು, ಹೋಗೋಕ್ಕಾಗಿಲ್ಲ, ಯಾಕಂದರೆ ತುಂಬ ದೂರ ಇತ್ತು ಮತ್ತು ಆಫೀಸ್ ಕೂಡ ರಜೆ ಇರಲಿಲ್ಲ. ಸೊ ಅದಕ್ಕೆ ನಾನು ನಮ್ಮಣ್ಣ ಇವತ್ತು ಹೋಗ್ತಾ ಇದ್ದೀವಿ. ಸೊ ಇವತ್ತು ಕೂಡ ಕರೆದಿದ್ದಾರೆ. ಅಲ್ಲಿ ಹೋಗಿ ಬರೋಕ್ಕೆ ತುಂಬ ಲೇಟ್ ಆಗುತ್ತೆ. ಇವಾಗ ಸೆವೆನ್ ತರ್ಟಿ ಟೈಮು, ಇವಾಗ ಹೊರಡ್ತಾ ಇದ್ದೀವಿ. ಸೊ ಹೋಗಿ ಬಂದಮೇಲೆ ಮತ್ತೆ ಸಿಗ್ತೀನಿ. ಜಸ್ಟ್ ಸಿಂಪಲ್ ಡ್ರೆಸ್ ಹಾಕೊಂಡಿರೋದು, ಜೀನ್ಸ್ ಪ್ಯಾಂಟು ಮತ್ತು ಶರ್ಟು. ನಿನ್ನೆ ಹೋಗಿದ್ದಿದ್ರೆ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಹೋಗ್ಬೋದಾಯ್ತು. ಇವತ್ತು ಜಸ್ಟ್ ಮನೇಲೇ ಅಲ್ವಾ, ಸ್ವಲ್ಪ ಜನ ಬಂದಿರ್ತಾರೆ, ತುಂಬ ಜನ ಏನಿರಲ್ಲ. ಸೊ ಅದಕ್ಕೆ ಜಸ್ಟ್ ಕ್ಯಾಶುವಲ್ ಇವತ್ತು. ನೀನು ರೆಡಿ ಏನು? ರೆಡಿಯಾಗಿದೆಯಾ? ಹೋದಾ? ಹ್ಞೂ, ಅಂದರೆ ಟಿ ವಿ ನೋಡ್ತಾನೆ ಇದೆಯಾ ಅವಾಗಿಂದ? ಒನ್ ಅದು ಓಹೋ, ನನಗೆ ಜೋರಾಗಿ ಹೊಡಿತೀಯಲ್ಲ ನೀನು. ಹ್ಞೂ, ಜಿಮ್ಗೇನಾದ್ರು ಹೋಗ್ತೀಯಾ? ತೋರ್ಸು. ಓಹೋ, ಹೆವಿ ಶಕ್ತಿ ಇದೆ ನಿನಗೆ.
ಎಲ್ಲಿ ನೋಡಿ ಹೋಗದ ಮನೆಗೆ? ಹ್ಞೂ ಬಾಯನು ಇಲ್ಲಿ, ಬಾಯನು ಇಲ್ಲಿ ನೋಡು, ಬಾಯ್, ಗುಡ್ ನೈಟ್ ಅನ್ನು.
ಬಾಯ್.
ಗೈಸ್, ನಿನ್ನೆ ನೈಟು ತುಂಬಾ ಲೇಟ್ ಆಯ್ತು ಬರೋದು. ರೀಚ್ ಹಾಕ್ಕೊಂಡು ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಹೋಗ್ತಾ ತುಂಬಾ ಟ್ರಾಫಿಕ್ ಇತ್ತು, ಬರ್ತಾ ಏನು ಅಷ್ಟೊಂದು ಆಗಲಿಲ್ಲ. ಹೋಗ್ತಾ ಒನ್ ಅವರ್ ಆಯಿತು ರೀಚ್ ಆಗೋಕ್ಕೆ. ಬರ್ತಾ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಬಂದ್ವಿ, ಯಾಕಂದರೆ ಲೇಟಾಗಿ ಬಂದ್ವಲ್ಲ ಅದಕ್ಕೆ. ನೈಟು ಅಪ್ಡೇಟ್ ಮಾಡೋಕ್ಕಾಗಿಲ್ಲ, ಬಂದು ಮಲ್ಕೊಂಬಿಟ್ಟೆ, ತುಂಬಾ ಟಯರ್ಡ್ ಆಗಿತ್ತು. ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ I D ಪ್ರೊಫೈಲಲ್ಲಿರುತ್ತೆ, ಹೋಗಿ ಫಾಲೋ ಕೂಡ ಮಾಡಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see you guys.